ಅವರ ಕಮಾಂಡರ್ ಅಂತ ಕರೀತೀವಿ.
ನಮಸ್ತೆ.
ಆ ಒಂದು ದುರ್ಗ ನಾಯಕತ್ವದ ಎಲ್ಲ ಆನೆ, ಒಂಟೆ, ಎಲ್ಲ ಬಂಡಿಗಳನ್ನ ಹೇರ್ಕೊಂಡು ಬರ್ತಾರೆ.
<laughs>
ವಚನ ಸಾಹಿತ್ಯ ಸ್ವಲ್ಪ ಈಗಿನ ಪುಸ್ತಕ ಇದ್ದಿಲ್ರಿ, ಅವರೆಲ್ಲ ತಾಡೋಲೆಗಳಿದ್ದು. ಅವೆಲ್ಲ ಬಂಡಿ ಮೇಲೆ ಹಾಕೊಂಡು ಇವ್ರು ಕುದುರೆ ಸವಾರಿ, ಗಣಾಚಾರಿ ಕುದುರೆ ಹಿಂದ ಮುಂದ, ಆ ಕಡೆ ಹಿಂದ ಹೋಗೋದು, ಮುಂದೆ ಬರೋದು. ಸೈನ್ಯ ಅಂದ್ರೆ ಬಿಜ್ಜಳನ ಸೈನ್ಯ ಹೊಂಟದೆ ನೋಡು, ಹಂಗಂತ ಸೈನ್ಯ ಬಿಟ್ಟಿಲ್ಲ ಅಂತಲ್ಲ. ಸುಮಾರು ಐದಾರು ಕಡೆ ಬಿಜ್ಜಳನ ಸಾವಿರಾರು ಸೈನಿಕರನ್ನ ಕೊಲೆ ಮಾಡಿದ ಖಡ್ಗ ಇವ್ರದ್ದು ಮಡಿವಾಳ ಮಾಚಿದೇವರು. ಹೇಳ್ತಾರೆ ಒಂದ್ ಕಡೆ, ಎಲ್ಲಿ ಇಲ್ಲೇ ಇಲ್ಲೇ ಪ್ರಾರಂಭವಾಗ್ತದೆ, ತಲ್ಲೂರಿನಿಂದಲೇ ಪ್ರಾರಂಭ ಆಗ್ತದೆ. ತಲ್ಲೂರು, ಮೂಗುಸಾವಿ, ತಡ್ಕೋಳು, ಕಡ್ಕೋಳು ಎಲ್ಲ ಕಡೆ ಕೊಡಗಿ. ಕೊನೆಗೆ ಅವರು ಇನ್ನೂ ಉಳುವಿಗೆ ಹೋಗಲ್ಲ. ಎರಡು ಕಡೆ ಅವ್ರದ್ದು ಒಂದ್ ಸ್ವಲ್ಪ ದ್ವಂದ್ವ ಬರ್ತದೆ. ಉಳಿಗೆ ಹೋಗುವಕ್ಕಿಂತ ಮುಂಚೆನೆ ಮಡಿವಾಳ ಮಾಚಿ ತಂದೆ ಸಾವು ಆಗ್ತದೆ ಅಂತ ಹೇಳ್ತಾರೆ. ಆ ಊರ ಹೆಸರೇ ಕಾದ್ರಳ್ಳಿ ಅಂತಿದೆ ಈಗ. ಇವರು ಹಾಡಿನಲ್ಲಿ ಹೇಳಿದ್ರು ಅದು ಊರ ಹೆಸರೇ. ಅಂದ್ರೆ ಅಲ್ಲಿ ಬಿಜ್ಜಳನ ಸೈನ್ಯ ಮತ್ತು ಶರಣರ ಸೈನ್ಯ ಕಾದಿದ್ರಿಂದಲೇ ಆ ಊರಿಗೆ ಇವತ್ತಿನ ಹೆಸರು ಕಾದ್ರವಳ್ಳಿ ಅಂತಿದೆ ಇವತ್ತಿದ್ದು. ಅದು ಫುಲ್ ಆ ಕಡೆ ಬಾಗಲಕೋಟೆ ಡಿಸ್ಟಿಕ್, ಆ ಕಡೆ ಗುಡ್ಚಿ ಎಲ್ಲ ಆ ಕಡೆ ಬರ್ತದೆ, ಧಾರವಾಡ ಡಿಸ್ಟಿಕ್ ಸಮೀಪನ ಬರ್ತದೆ ಅದು, ಅಲ್ಲಿ ಬರ್ತದೆ. ಅಲ್ಲಿ ಕಾದ್ರವಳ್ಳಿ ಸಮೀಪನ ಗುಡ್ಚಿಯಲ್ಲಿ ಲಿಂಗೈಕ್ಯರಾದ್ರು ಒಂದು ಬಿಜ್ಜಳನ ಸೈನ್ಯದ ಜೊತೆಗೆ. ಇಷ್ಟು ಹೇಳ್ತಾರೆ, ಇಷ್ಟು ಯಾರು ಶರಣರನ್ನು ಯಾರು ಸಾಯ್ಬಾರ್ದು ಅಂತ ತಿಳ್ಕೊಂಡು ಇವತ್ತಿಗೂ ನಮಗೆ ಓದ್ತಾ ಇದ್ದಾರೆ, ಕಣ್ಣಾಗ ನೀರು ಹರಿತವೆ. ಬಹಳ ಬಹಳ ಸಾವಿರಾರು ಬಿಜ್ಜಳ ಸೈನಿಕರ ರುಂಡವನ್ನ ಚೆಂಡಾಡಿದಾರ. ಕೊನೆಗೆ ಹಿಂದಿನಿಂದ ಬಂದು ಅವರಿಗೊಬ್ಬ ರುಂಡವನ್ನೇ ಕತ್ತರಿಸ್ಬಿಡ್ತಾನೆ. ಹಿಂಗಾಗಿ ಅವರ ಸಮಾಧಿ ಆಗ್ತದೆ. ಮಡಿವಾಳ ಮಾಚಿ ತಂದೆಯವರು ಬಹಳ ದೊಡ್ಡ ಕೊಡುಗೆನೆ. ಕಾಳಿ ನದಿ, ಇವತ್ತಿಗೂ ಕಾಳಿ ನದಿ ಇದೆ, ಆ ನೀರು ಪೂರ್ತಿ ರಕ್ತಮಯವಾಗಿತ್ತು ಅಂತ ಸಾಹಿತಿಗಳು ವರ್ಣಿಸಿದ್ರು. ಅದು ಸತ್ಯನೇ ಇತ್ತಂತ ಹೇಳ್ತಾರೆ. ಅವಾಗ ನೋಡಿದವರು ಸಮೀಪದ ರಾಘವಂಕ ಹರಿಹರ ಕವಿಯೆಲ್ಲ ಬರೆದವರು ಅದು ಸತ್ಯ ಘಟನೆ ಅಂತ ಬರೀತಾರೆ. ಅಂತ ಮಹಾನ್ ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಯವರು. ಅವ್ರು ಇಲ್ಲದೆ ಹೋದ್ರೆ ಎಲ್ಲ ಸಾಹಿತ್ಯನು ಗೋಣಾಗ್ತಿತ್ತು. ಸುಮಾರು 900ಕ್ಕೂ ಮೇಲ್ಪಟ್ಟವರ ಸಾಹಿತ್ಯ ಸಿಕ್ಕಿದೆ. ಬಹಳ ಎತ್ತೆತ್ತ ನೋಡಿದತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದ ಲಿಂಗವೆಂಬ ಮುಚ್ಚಲು, ಇದು ಬಹಳ ಪ್ರಚಲಿತವಾಗಿರ್ತಕ್ಕಂಥ ವಚನ ಅವರದು. ಹೆಂಗಿತ್ತು ಬಸವಣ್ಣನವರಂದ್ರೆ ಕಡೆಗೆ ಅವ್ರು ಏನ್ ಅನ್ಕೊಂಡಿದ್ರು ಅಷ್ಟೇ ಮಾಡಿದ್ರು. ಶರಣರಿಗೋಸ್ಕರವಾಗಿ ಪ್ರಾಣವನ್ನೇ ಬಲಿದಾನ ಮಾಡಿರ್ತಕ್ಕಂಥ ಮಹಾ ಹುತಾತ್ಮರಿ. ನಿಜವಾದ ನಮಗೆ ಎಲ್ಲ ಶರಣರು ಹುತಾತ್ಮರಾಗಿರ್ತಕ್ಕಂಥ ಇದು ಸಹ ಒಂದು ಹುತಾತ್ಮ ದಿನ ಅಂತೆ. ಅವರು ಹುಟ್ಟಿದ ದಿನ ಆಗಿದ್ರು ಸಹ ನಾವು ಹುತಾತ್ಮ ಅಂತಾನೆ, ಹುತಾತ್ಮರಾಗ್ಯಾರಂತ ಅವ್ರನ್ನ ಸ್ಮರಿಸ್ಕೊತಾ ಇದ್ದೀವಿ ವಚನ ಸಾಹಿತ್ಯಕ್ಕೋಸ್ಕರವಾಗಿ. ಅಂತ ಮಹಾನ್ ಎರಡು ಒಂದು ಇದ್ರ ಬಗ್ಗೆ ಸಿನಿಮಾನೇ ಮೋಸ್ಟ್ಲಿ ಆಗ್ತಾ ಇದೆ, ಆಗಿದೆಯೋ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಆಗಿದೆ ಅಲ್ಲ, ನಡೆದಿದೆ, ಆ ನಿಟ್ಟಿನಲ್ಲಿ ನಡೆದಿದೆ. ಸಿನಿಮಾ ಆಗುವಷ್ಟು 3 ಗಂಟೆ ಯಾಕೆ, ಅದು 3 ತಿಂಗಳು ಸಹ ಪ್ರವಚನವನ್ನು ಮಾಡಬಹುದು ಮಡಿವಾಳ ಮಾಚಿತಂದರ ಬಗ್ಗೆ. ಅಷ್ಟೊಂದು ಐತಿಹ್ಯ ಅವರಿಗಿದೆ. ಅಂತ ಮಹಾನ್ ಶರಣರ ಒಂದು ಜಯಂತಿಯಲ್ಲಿ ನಾವು ನೀವುಗಳೆಲ್ಲ ಪಾಲುಗಳು ಆಗಿದ್ದೀವಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಮಾತುಗಳನ್ನು ಕೇಳ್ತಕ್ಕಂಥ.